ಸ್ನೇಹಿತರೆ, welcome to my channel. ಸ್ನೇಹಿತರೆ, ನಾನಿವತ್ತು ಟೊಮೆಟೊ ಹಣ್ಣನ್ನು ನಾವು ತುಂಬ ದಿನ ಸ್ಟೋರೇಜ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಹೇಳ್ತೀನಿ. ಟೊಮೆಟೊ ಹಣ್ಣನ್ನು ನಾವು ತಂದರೆ ಈಗ ಯಾವಾಗಾದರೂ ಕಡಿಮೆ ರೇಟ್ ಇರುತ್ತೆ ಅಥವಾ ಜಾಸ್ತಿ ಎಲ್ಲ ಊರಿಗೆಲ್ಲ ಹೋದಾಗ ಆ ಥರ ತಂದಾಗ ಇದನ್ನು ಮಾಡಿಟ್ಕೋಬೋದು. ಮತ್ತು ಇದನ್ನು ನಾವು ತುಂಬ ಟೈಮ್ವರೆಗೆ ನಾವು ಇದನ್ನು ಬಳಸ್ಬೋದು. ಹಾಗಾಗಿ ಇದನ್ನು ನಾನು ಮಾಡೋಣ ಅಂತ ಅಂದ್ಕೊಂಡೆ. ನಾನು ಮೊನ್ನೆ ಊರಿಗೆ ಹೋಗಿದ್ದೆ, ನಮ್ಮ ಅಣ್ಣನ ಮೇಲೆ ಟೊಮೆಟೊ ಕೊಟ್ಟಿದ್ದರು. ಹಾಗೆ ಮನೇಲೂ ಕೂಡ ಸ್ವಲ್ಪ ಇತ್ತು ಸ್ನೇಹಿತರೆ. ಹಾಗಾಗಿ ಅವತ್ತು ತುಂಬ ಕಡಿಮೆ ರೇಟ್ ಇತ್ತು ಅಂತ ಜಾಸ್ತಿ ತೊಗೊಬಿಟ್ಟಿದ್ದೆ. ಹಾಗಾಗಿ ಇದನ್ನೊಂದು ಮಾಡಿ ನಿಮಗೆ ಕೂಡ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಮಾಡೋಣ. ಟೊಮೆಟೊನ ಚೆನ್ನಾಗಿ ತೊಳ್ಕೊಂಡು ಒಂದು 2-3 ಸತಿ ತೊಳ್ಕೊಂಡಿದ್ದೀನಿ. ಹಾಗೆ ಅದರ ಇನ್ನೊಂದು ಭಾಗವನ್ನು ಸ್ವಲ್ಪ ಅದನ್ನು ಕಟ್ ಮಾಡಿದ್ದೀನಿ. ಯಾಕಂದರೆ ಅದು ಕಟ್ ಮಾಡಲೇಬೇಕು ನಾವು. ಯಾಕಂದರೆ ಟೊಮೆಟೊ ಬೆಳೆಯುವಾಗ ತುಂಬ ಇದಕ್ಕೆ ಔಷಧಿನೆಲ್ಲ ತುಂಬ ಹೊಡಿತಾರೆ. ಯಾಕೆ ಅಂತ ಹೇಳಿದರೆ ಟೊಮೆಟೊ ಹಾಳಾಗಬಾರ್ದು ಮತ್ತು ಟೊಮೆಟೊ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ತುಂಬ ಔಷಧಿಗಳನ್ನು ಹೊಡಿತಾರೆ. ಹಾಗಾಗಿ ಇದನ್ನು ಚೆನ್ನಾಗಿ ಒಂದು 2-3 ಸತಿ ನಾವು ತೊಳ್ಕೊಬೇಕು. ಇದನ್ನು ತೊಳೆಯುವಾಗ ನಾವು ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಸ್ವಲ್ಪ ಹೊತ್ತಿಟ್ಟು ಆಮೇಲೆ ತೊಳ್ಕೊಳ್ಳೋದ್ರಿಂದಾಗಿ ಎಲ್ಲ ಕ್ಲೀನ್ ಆಗುತ್ತೆ. ಹಾಗೆ ಇದನ್ನೆಲ್ಲ ತೊಳ್ಕೊಂಡು ನಾನು ನೋಡಿ, ಈ ಸ್ಲೈಸನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಟೊಮೆಟೊಲ್ಲಿ ಒಂದು 4 ಪೀಸ್ ಬರೋ ಹಾಗೆ ನಾನು ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನಾವು ಒಣಗಲಿಕ್ಕೆ ಇಡೋಣ. ಒಣಗಿಸ್ಲಿಕ್ಕೆ ಅಂದರೆ ನಾವು ಇದನ್ನು ಮಾಡಬೇಕಾದ್ರೆ ತುಂಬ ಬಿಸಿಲಿರೋ ದಿನಗಳಲ್ಲಿ ನೋಡ್ಕೋಬೇಕು, ಚೆನ್ನಾಗಿ ಬಿಸಿಲಿರಬೇಕು ಆ ಟೈಮಲ್ಲಿ. ಮತ್ತು ನೋಡಿ, ಈ ಥರದೊಂದು ಪ್ಲಾಸ್ಟಿಕ್ ಸೀಟನ್ನು ತಗೊಂಡಿದ್ದೀನಿ. ಯಾಕಂದರೆ ಇದು ಬೇಗ ಒಣಗೋಕ್ಕೂ ಅನುಕೂಲ ಆಗುತ್ತೆ ಮತ್ತು ಅಂಟೋದಿಲ್ಲ. ಆ ಕಾರಣಕ್ಕೆ ನಾನು ಈ ಪ್ಲಾಸ್ಟಿಕ್ ಸೀಟನ್ನು ತಗೊಂಡಿದ್ದೀನಿ. ಹಾಗೆ ನಿಮ್ಮಲ್ಲಿ ಯಾವ ಥರ ಪ್ಲಾಸ್ಟಿಕ್ ಸೀಟ್ ಇದೆ ಅದನ್ನು ತಗೊಂಡು ಒಣಗಿಸ್ಕೊಳ್ಳಿಕ್ಕೆ ಮಾಡ್ಕೋಬೋದು. ಈ ಥರ ಇಟ್ಟಿದ್ದೀನಿ. ಇದೇ ಥರ ಇದನ್ನು ನಾವು ಚೆನ್ನಾಗಿ ಒಣಗಿಸ್ಬೇಕು. ಇದನ್ನೊಂದು 3 ದಿನ ಆದರೂ ಒಣಗಿಸ್ಬೇಕಾಗುತ್ತೆ. ಟೊಮೆಟೊ ಚೆನ್ನಾಗಿ ಒಣಗಿದೆ. ನಾನು ತುಂಬ ಚೆನ್ನಾಗಿ ಒಣಗಿಸಿದ್ದೆ. ಇದನ್ನು ಬೇಕಾದರೆ ನೀವು ಹೀಗೇ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಬೋದು, ಅಥವಾ ಇದನ್ನು ನೋಡಿ ಹೀಗೆ ಕಟ್ಟಾಗ್ತಿದೆ ಎಷ್ಟು ಚೆನ್ನಾಗಿ. ಇದನ್ನು ನಾವು ಪೌಡ್ರ್ ಮಾಡಿ ಕೂಡ ಒಂದು ಡಬ್ಬದಲ್ಲಿ ಹಾಕಿಟ್ಕೊಬೋದು. ನಾನು ಪೌಡ್ರ್ ಮಾಡಿ ತೋರಿಸ್ತೇನೆ ನಿಮಗೆ. ಇದನ್ನು ಸೀಸನಲ್ಲಿ ಕಡಿಮೆ ರೇಟಲ್ಲಿ ಸಿಗುವಾಗ ತಗೊಂಡು ನಾವು ಈ ಥರ ಕಟ್ ಮಾಡಿ ಒಣಗಿಸಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಬಳಸ್ಕೋಬೋದು. ಪೌಡ್ರ್ ಫಾರ್ಮಲ್ಲಿ ಇಟ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು, ಯಾವ ಅಡುಗೆಗೆ ಬೇಕಾದರೂ ಬಳಸ್ಕೋಬೋದು. ಬನ್ನಿ ಸ್ನೇಹಿತರೆ, ಪೌಡ್ರ್ ಮಾಡೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ. ಇದು ತುಂಬ ಫೈನ್ ಪೌಡ್ರಾಗಿದೆ. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಬಳಸ್ಬೋದು. ನೋಡಿ, ಇದು ನಾನು <clears throat> ಇಷ್ಟು ಪೌಡ್ರಾಗಿದೆ ಅಂದರೆ ಇದು 1-1.5 kg tomato ನಾನು ಕಟ್ ಮಾಡಿ ಒಣಗಿಸಿದ್ದೆ. ಅದು ಒಣಗಿ ಈ ಹಂತಕ್ಕೆ ಬಂದಿದೆ. ಆದರೆ ನೀವು ಬಳಸುವಾಗ ಇದರಿಂದ ನೋಡಿ ಒಂದು ಸ್ಪೂನನ್ನು ಬಳಸಿದರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ನೀವು ಕೂಡ ಮಾಡಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪಲ್ಯ ಮಾಡ್ತಿದ್ದೀನಿ. ಇದಕ್ಕೆ ಟೊಮೆಟೊ ಪೌಡ್ರನ್ನು ನಾವು ಹೇಗೆ ಬಳಸೋದು ಅನ್ನೋದನ್ನು ತೋರಿಸ್ಕೊಡ್ತೇನೆ. ನೋಡಿ, ಈ ಥರ ಪೌಡ್ರನ್ನು ತಗೊಂಡಿದ್ದೀನಿ. ಇದು ಒಗ್ಗರಣೆ ಎಲ್ಲ ಬೆಂದಮೇಲೆ ಇದಕ್ಕೆ ನಾವು 2 ಸ್ಪೂನನ್ನು ಟೊಮೆಟೊ ಪೌಡ್ರನ್ನು ಹಾಕೋಣ. ಇಲ್ಲಾಂದರೆ ನೋಡಿ, ಟೊಮೆಟೊನ ನಾವು ಪ್ಯೂರಿ ಮಾಡಿ ಹಾಕಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ಥರ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ.